ಜೈ ಕೊಡವಾಮೆ, ಜೈ ಕೊಡವಾಮೆ, ಜೈ ಕೊಡವಾಮೆ.
ಯಶಸ್ವಿ ಮೂರನೇ ದಿನ ಏನೇನು
ಇವತ್ತು ಪೊನ್ನಂಪೇಟೆ ಕೊಡವ ಸಮಾಜದಲ್ಲಿ ದೇವರನ್ನು ಪ್ರಾರ್ಥನೆ ಮಾಡೋದರೊಂದಿಗೆ ನಮ್ಮ ಯಾತ್ರೆ ಶುರುವಾಯಿತು. ನಮಗೆ ಒಂದು ಯಾವುದೋ ಒಂದು ಭಾವನೆ ವ್ಯಕ್ತ ಆಗ್ತಾ ಇದೆ, ಅದು ಏನಂತಲೇ ಹೇಳಲಿಕ್ಕೆ ಸಹ ಆಗ್ತಾ ಇಲ್ಲ. ಕಾರಣ ಅಂತ ಹೇಳಿದ್ರೆ ನಾವು ಏನೋ ಯೋಚನೆ ಮಾಡಿದ್ವಿ, ಏನೋ ಆಗ್ತಾ ಇದೆ. ಇದು ಕೊಡವರ ಮತ್ತು ಭಾಷಿಕರ ಭಾವನೆಗಳ ಕಟ್ಟೆ ಒಡೆಯಿತು ಅಂತ ಹೇಳ್ದೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಕಾರಣ ಇಷ್ಟೇ, ನಿನ್ನೆ ನೋಡಿದ್ರೆ ದಿನ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ತಿದೆ. ಇವತ್ತು ಹೆಚ್ಚು ಕಡಿಮೆ ನಮ್ಮ ಲೆಕ್ಕದಲ್ಲಿ ಎಂಟತ್ತು ಸಾವಿರ ಜನರು ಗೋಣಿಕೊಪ್ಪಲಿಗೆ ಬರುವಾಗ ಸೇರಿದ್ದಾರೆ. ಇದು ನೋಡಿದಾಗ ನಮಗೆ ಭಾವನೆಗಳನ್ನು ಇಷ್ಟು ಅದಿಮಿಟ್ಕೊಂಡಂಥ ನಮ್ಮ ಜನ ನಿಜವಾಗಿಯೂ ಸೌಜನ್ಯವಾದಿಗಳು ಅಂತ ಹೇಳೋದನ್ನು ಬಿಂಬಿಸ್ತದೆ. ಅದರಲ್ಲೂ ಇಷ್ಟಾದರೂ ಸಹ ಯಾವುದೇ ಒಂದು ಘೋಷಣೆಗಳಿಲ್ಲದೆ, ಯಾರೋ ಒಂದು ಬೇರೆ ಯಾವುದೇ ಪದ ಬಳಕೆ ಮಾಡದೆ ನಡೀತಿರೋದಂತೂ ಭಾಳಷ್ಟು ಶೋಚನೀಯ ಸಂಗತಿ. ಹೀಗೆ ಮುಂದುವರಿತದೆ ಅಂತ ಹೇಳ್ತಾ ಈಗ ಬಂದು ನಾವು ಕೈಕೇರಿ ಭಗವತಿ ದೇವಸ್ಥಾನಕ್ಕೆ ತಲುಪಿದ್ದೇವೆ. ಊಟದ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿನ ಗ್ರಾಮಸ್ಥರಿಗೂ ನಾ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ದಾರಿಯುದ್ದಕ್ಕೂ ಈಗ ಊಟ ಮಾಡದೆ ಎಷ್ಟೋ ಜನರು ಕೂತಿದ್ದಾರೆ. ಕಾರಣ ಅಂತ ಹೇಳಿದರೆ ಅತಿಥಿ ದೈವೋಭವ ಅನ್ನೋ ರೀತಿಯಲ್ಲಿ ದಾರಿ ಉದ್ದಕ್ಕೂ ಸಹ ಹಣ್ಣು ಹಂಪಲುಗಳು, ಜ್ಯೂಸ್, ಮಜ್ಜಿಗೆ ಈ ಥರದ ವ್ಯವಸ್ಥೆಗಳನ್ನು ಎಲ್ಲ ಜನಾಂಗಗಳು, ಒಬ್ಬರು ಸಹ ಅಲ್ಲ, ಕೊಡೋ ಕೊಡೋ ಭಾಷಿಕರಲ್ಲದೆ ಮುಸ್ಲಿಂ ಬಾಂಧವರು ಇರ್ಬೋದು, ಬೇರೆ ಬೇರೆ ಜನಾಂಗಗಳಿರ್ಬೋದು, ಎಲ್ಲರೂ ಸಹ ಆಯೋಜನೆ ಮಾಡಿದರು. ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದ ಹೇಳ್ತಾ ಮುಂದಿನ ದಿನಗಳಲ್ಲೂ ಸಹ ತಮ್ಮ ಸಹಕಾರ ಹೀಗೆ ಇರಲಿ ನಮ್ಮ ಮೇಲೆ ಅಂತ ಕೇಳ್ಕೊಳ್ಳೋದಿದೆ.
ಸರ್, ವಿಶೇಷವಾಗಿ ಗೋಣಿಕೊಪ್ಪದಲ್ಲಿ ಅಪಾರ ಸಂಖ್ಯೆ, ಸಾವಿರಾರು ಸಂಖ್ಯೆಯಲ್ಲಿ ಒಂದೇ ಜಾಗದಲ್ಲಿ ನಿಂತು ನಿಮ್ಮನ್ನ ರಿಸೀವ್ ಮಾಡಿದ್ದು ಹೇಗೆ ಅನಿಸ್ತು
ನಿಜವಾಗಿಯೂ ಮೈ ಜುಮ್ ಅನ್ನುವಂಥ ಒಂದು ಪ್ರಸಂಗ ಇದು. ಇಷ್ಟೊಂದು ಭಾವನೆಗಳು ನಮ್ಮ ಜನರಲ್ಲಿ ಇದೆ ಅನ್ನೋದನ್ನು ಒಂದು ಅರ್ಥ ಮಾಡಿಕೊಳ್ಳಲಿಕ್ಕೆ ಆಗ್ತಾ ಸಹ ಇಲ್ಲ. ಆ ಕಾರಣದಿಂದ ನಿಜವಾಗಿ ಮೈ ಜಲ್ ಅನ್ನುವಂಥ ಒಂದು ಪರಿಸ್ಥಿತಿ ಪ್ರತಿಯೊಬ್ಬರಿಗೂ ಆಗಿದೆ. ನನಗೆ ಮಾತ್ರ ಅಲ್ಲ, ಇಲ್ಲಿ ಸೇರಿದಂಥ ಪ್ರತಿಯೊಬ್ಬರಿಗೂ ಸಹ ಆಗಿದೆ.
ಸರ್? ಇಲ್ಲಿಂದ ನಂತರ ಎಲ್ಲಿ ಇವತ್ತು?
ಇವತ್ತು ಹೀಗೆ ಹೋಗಿ ಹೆಗ್ಗಡೆ ಸಮಾಜದಲ್ಲಿ ನಾವು ಕೊನೆಗೊಳ್ಳಲಿದ್ದೀವಿ ಇವತ್ತು ಜಾತನ. ಈ ಇಲ್ಲಿ ಮುಂದಕ್ಕೂ ಸಹ ಹಾತೂರು ಜಂಕ್ಷನ್ ಮತ್ತು ಬೇರೆ ಬೇರೆ ಜಂಕ್ಷನ್ಗಳಲ್ಲಿ ಇದೇ ಥರ ಈಗಾಗಲೇ ಜನರು ಬೇರೆ ಬೇರೆ ಈ ಜ್ಯೂಸ್ ಇರ್ಬೋದು, ಐಸ್ ಕ್ಯಾಂಡಿ ಇರ್ಬೋದು, ಈ ಥರದ ಅತಿಥಿಗಳಿಗೆ ಸತ್ಕಾರವನ್ನು ಮಾಡಲಿಕ್ಕೆ ಕಾಯ್ತಾ ಇದ್ದಾರೆ ಅನ್ನುವಂಥ ಒಂದು ಮೆಸೇಜ್ ಸಹ ಸಿಕ್ಕಿದೆ.
ನಮಸ್ಕಾರ ವೀಕ್ಷಕರೇ, ಇವತ್ತು ಏನು ನಾವು ಪೊನ್ನಂಪೇಟೆಯಿಂದ ಕೊಡವ ಜಾಥಾನ ಗೋಣಿಕೊಪ್ಪಕ್ಕೆ ತಲುಪಿಸಿದ್ದೀವಿ. ಇನ್ನು ಮುಂದಕ್ಕೆ ನಮ್ಮದು ಪಾದಯಾತ್ರೆ ಆಗ್ತಾ ಇರ್ತದೆ. ಕಾರಣ ಏನು ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೊಡವ ಸಮುದಾಯದ ಬಗ್ಗೆ ಕೆಲವೊಬ್ಬರು ಕೊಟ್ಟಿರುವಂಥ ಕೆಲವು ಹೀನ ಹೇಳಿಕೆಗಳು ಮತ್ತು ನಮ್ಮ ಉಡುಪು, ನಮ್ಮ ಏನು ನಾವು ಧರಿಸುವಂಥ ಒಂದು ಕುಪ್ಪೆಚಾಲ ಆಗಿರ್ಬೋದು, ಪೀಚಕತ್ತೆ ಆಗಿರ್ಬೋದು, ಅದನ್ನು ಹೀಯಾಳಿಸಿ ಅಂದರೆ ತುಂಬ ಕೆಟ್ಟದಾಗಿ ಮಾತಾಡಿರೋಂಥ ಒಂದು ಅನ್ವೇಷ ಬಂದಿದೆ. ಹಾಗಾಗಿ ಇವತ್ತು ನಮ್ಮ ಎಲ್ಲ ಸಮುದಾಯಗಳು ಸೇರಿ ನಮ್ಮ ಕೊಡವ ಸಮುದಾಯ ಮತ್ತು ನಮ್ಮ ಇತರ ಇಪ್ಪತ್ತ್ಮೂರು ಸಮುದಾಯಗಳಿದೆ, ನಮ್ಮ ಕಲ್ಚರು ನೇಚರನ್ನು ಫಾಲೋ ಮಾಡುವಂಥವ್ರು ಅವರೆಲ್ಲ ನಾವೆಲ್ಲ ಒಂದಾಗಿ ಇವತ್ತು ನಾವೊಂದು ನಮ್ಮ ಏನು ಒಂದು ದೊಡ್ಡ ಮಟ್ಟದಲ್ಲಿ ನಮ್ಮ ಒಂದು ಬಲ ಏನಿದೆ, ಕೊಡವ ಜನಾಂಗದ ಬಲ ಏನಿದೆ ಅನ್ನೋಂಥದ್ದನ್ನ ಒಂದು ಶಾಂತಿ ವೃತ್ತದಲ್ಲಿ ನಾವು ತೋರಿಸುವಂಥ ನಿಟ್ಟಲ್ಲಿ ಅಲ್ಲೋ ಎಕ್ಸ್ ತೋರ್ತಾ ಇರೋಂಥದ್ದು. ಮತ್ತೆ ಇನ್ನೊಂದೇನು ಅಂತಂದ್ರೆ, ಈ ಮಣ್ಣಿನಲ್ಲಿ ಇದು ಏನು ಈ ಕೊಡಗು ಕೊಡವ ಅಂತಂದ್ರೆ ಈ ಮಣ್ಣಿಗೂ ಮತ್ತೆ ಕೊಡವಗೂ ಇರುವಂಥ ರಿಲೇಶನ್ಶಿಪ್, ಬ್ಲಡ್ ರಿಲೇಶನ್ಶಿಪ್ ಕೊಡವ್ರಿಗೆ ಮಾತ್ರ ಇರುವಂಥದ್ದು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. Thank you so much.
Sir, ಮೂರನೇ ದಿನ ಅತ್ಯಂತ ಯಶಸ್ವಿಯಾಗಿ ಜಾಥಾ ಸಾಗ್ತಾ ಇದೆ, ಏನು
ಖಂಡಿತ ತುಂಬ ಖುಷಿ ಆಗ್ತಾ ಇದೆ. ಯಾಕಂತೇಳಿದ್ರೆ ನಾವೇನು ಯೋಚನೆ ಮಾಡಿದ್ದು ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಪೊನ್ನಂಪೇಟೆಯಿಂದ ಏನು ಹೊರಟಿದ್ದಾರೆ ಅವರು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ. ನಮಗೇನು ಮೊದಲ ದಿನ ಏನಿತ್ತು ಮೊದಲ ದಿನದ ಹಾಗೆ ನಮಗೆ ಅನಿಸ್ತಾ ಇದೆ. ನಿಜಕ್ಕೂ ಇದನ್ನು ನೋಡಿದಾಗ ಏನು ಮಡಿಕೇರಿಯಲ್ಲಿ ಜಾಥಾ ನಡೆದಿದೆ, ಮಡಿಕೇರಿಯಲ್ಲಿ ಏನಿದ್ರು ಕಡಿಮೆ ಅಂದರೂ ಇಪ್ಪತ್ತೈದು ಸಾವಿರದ ಮೇಲೆ ಖಂಡಿತ ಇರುತ್ತೆ. ಸುಮಾರು ಜನರು ಅಂತಿದ್ರೆ ಐವತ್ತು ಸಾವಿರ ಆಗುತ್ತೆ ಅಂತ ಜನರಿಗೆ ಹೇಳ್ತಿರೋದಷ್ಟೇ. ಎಲ್ಲ ವ್ಯವಸ್ಥೆಗಳಿದೆ ಮಡಿಕೇರಿಯಲ್ಲೂ ಅಷ್ಟೇ, ಯಾವುದೇ ಕಾರಣಕ್ಕೂ ಊಟದ ವ್ಯವಸ್ಥೆ ಯಾವುದೇ ತೊಂದರೆ ಆಗಲ್ಲ. ಬೇಕಾದಷ್ಟು ನಾವು ಕೌಂಟ್ರ್ಗಳನ್ನು ಮಾಡಿದ್ದೀವಿ. ದಯವಿಟ್ಟು ಬನ್ನಿ. ನಮ್ಮ ಕೊಡವಾಮಯ್ಯ ಏನು ಆ ಕೊಡವ ಸಂಸ್ಕೃತಿಯ ಮೇಲೆ ಏನು ದಬ್ಬಾಳಿಕೆ ಆಗ್ತದೆ, ಏನು ವ್ಯತ್ಯಾಸಗಳಾಗ್ತದೆ, ಇದನ್ನು ನಾವು ಎಲ್ಲರೂ ಸೇರಿಬೋದು. ಇವತ್ತಷ್ಟೇ ನಾವಿವತ್ತು ಸವಿತಾ ಸಮಾಜದಲ್ಲಿ ಎಲ್ಲರೂ ಸೇರಿದ್ದು ಅಂದರೆ ನಮ್ಮ ಭಾಷಿಕ ಭಾಷಿಕ ಸಮೂಜ ಸಮಾಜದ ಒಕ್ಕೂಟದ ಅಧ್ಯಕ್ಷ ಸುಭಾಷ್ ನಾಣಯ್ಯ, ಮೇತಿರ ಸುಭಾಷ್ ನಾಣಯ್ಯ, ಪಡಿಞರಂಡ ಪ್ರಭುಕುಮಾರ, ಮತ್ತು ಹೀಗೆ ಸವಿತಾ ಸಮಾಜ, ಬಣ್ಣ ಸಮಾಜ ಎಲ್ಲ ಮೂಲ ನಿವಾಸಿಗಳು ಇವತ್ತು ಎಲ್ಲರೂ ಇಲ್ಲಿ ಭಗವತಿ ಟೆಂಪಲ್ ಸೇರಿದ್ದಾರೆ. ನಿಜಕ್ಕೂ ತುಂಬ ಖುಷಿ ಆಗ್ತದೆ, ನಾವೆಲ್ಲರೂ ಇವತ್ತು ಒಂದಾಗಿದ್ದೀವಿ ಅಂತ.
ಸರ್, ಗೋಣಿಕೊಪ್ಪದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಿಮಗೆ ಆ ಒಂದು ಗೌರವವನ್ನು ಕೊಟ್ಟರು.
ಧನ್ಯವಾದಗಳು. ನಮಗೆ ನಮಗೆ ತುಂಬ ಖುಷಿ ಆಯಿತು. ಯಾಕಂತಾರೆ ಗೋಣಿಕೊಪ್ಪ ಪೊನ್ನಂಪೇಟೆಯಿಂದ ಗೋಣಿಕೊಪ್ಪ ಬಂದ ಸ್ವಲ್ಪ ಒಂದು ಹೂವಿನ ಮಳೆನೇ ಗೆರೆದ್ರು. ನಮ್ಮ ಉಮಾಮಹೇಶ್ವರ ದೇವಸ್ಥಾನ ಇರಲಿ, ಬೇರೆ ಕಡೆ ಇರಲಿ, ಹೂವಿನ ಮಳೆನೇ ಸುರಿದ್ರು. ನಿಜಕ್ಕೂ ಈ ಅಭೂತಪೂರ್ವ ಏನು ಸ್ವಾಗತ ಇದೆಲ್ಲ ನಿಜಕ್ಕೂ ಒಂಥರ ಕಣ್ತುಂಬಿ ಬಂತು. ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಇದರ ಮೇಲೆ ಮೂರು ದಿವಸ ನಡೆಯುವ ಈ ಕಾರ್ಯಕ್ರಮಕ್ಕಷ್ಟೇ ಎಲ್ಲರೂ ಇವತ್ತು ಬಂದವರು ಏನಿದ್ರೆ ದಯವಿಟ್ಟು ಎಲ್ಲರೂ ಬನ್ನಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ, ನಾನು ಕೆಂಜಂಗಡ ರೋಷನ್ ನಾಣಯ್ಯ, ಸಾಮಾಜಿಕ ಕಾರ್ಯಕರ್ತ ಮಾತಾಡ್ತಾ ಇದ್ದೀನಿ. ನಾವೆಲ್ಲರೂ ಕೊಡವ ಜನಾಂಗ ಅಂದರೆ ಕಾವೇರಿ ತಾಯಿಯ ಪುಣ್ಯಭೂಮಿಯಲ್ಲಿ ಹುಟ್ಟಿ ನಾವು ಇಲ್ಲಿ ಓದಿ ಬೆಳೆದು ನಾವು ಇವತ್ತು ಇಡೀ ನಮ್ಮ ಭಾರತಾಂಬೆಯ ನಮ್ಮ ಏನು ಸೇನೆ ಅನ್ನೋದಿದೆ, ಅದರಲ್ಲಿ ನಮ್ಮ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರು, ತಿಮ್ಮಯ್ಯನವರು, ಇವರೆಲ್ಲರೂ ನಮ್ಮ ಇಡೀ ಪ್ರಪಂಚ ಮಟ್ಟಕ್ಕೆ ಕೆಲಸ ಮಾಡಿ ನಮ್ಮ ಇಡೀ ರಾಷ್ಟ್ರಕ್ಕೆ ಒಳ್ಳೆಯ ಹೆಸರು ತಂದವರು. ಇವತ್ತು ನಮ್ಮ ಜನಾಂಗದವರು ನಮ್ಮ ಭಾರತೀಯ ಸೇನೆಯಲ್ಲಿ ಹಗಲು ರಾತ್ರಿ ತಮ್ಮ ಜೀವವನ್ನು ಪಣಕ್ಕಿಟ್ಟು ಕೆಲಸ ಮಾಡ್ತಾಯಿದ್ದಾರೆ.
ಅವರು ವರ್ಷಕ್ಕೆ ಒಂದು ಸಲ ಎರಡು ಸಲ ಬರ್ತಾರೆ. ಆ ಸಮಯದಲ್ಲಿ ನಮ್ಮ ಪ್ರತಿ ವರ್ಷದ ಊರಿನ ನಾಡಿನ ಹಬ್ಬಗಳು ವರ್ಷಕ್ಕೊಂದು ಸಲ ನಡೀತಾ ಇರ್ತವೆ. ಆ ಸಮಯದಲ್ಲಿ ನಮ್ಮ ಭಾರತೀಯ ಸೇನೆಯಿಂದ ಅವರು ರಜದಲ್ಲಿ ಬಂದಾಗ ಅವರು ಊರಿನ ನಾಡಿನ ಹಬ್ಬದಲ್ಲಿ ಮುಖ್ಯವಾಗಿ ನಾವು ನಮ್ಮ ಉಡುಪು, ಆ ಕುಪ್ಪಸ ಏನು ಆ ಕುಪ್ಪಿಯ ಚಾಲೆ ಅಂತ ಹೇಳ್ತೀವಿ, ಅದನ್ನು ನಾವು ಧರಿಸಿ ಸಂತೋಷವಾಗಿ ಆ ಹಬ್ಬದಲ್ಲಿ ಪಾಲ್ಗೊಳ್ತೀವಿ. ಹಾಗೆ ನಮ್ಮ ಮದುವೆ ಮುಂಜಿಗಳಲ್ಲಿ ನಾವು ಭಾಳ ವಿಜೃಂಭಣೆಯಲ್ಲಿ ನಮ್ಮ ಈ ಒಂದು ಪವಿತ್ರವಾದಂಥ ಉಡುಪನ್ನು ಧರಿಸಿ ನಾವು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀವಿ. ನಾವು ಹೇಳೋದಿಷ್ಟೇ, ನಾವು ಇವತ್ತೆಲ್ಲ ಎರಡನೇ ತಾರೀಕಿಂದ ಏಳನೇ ತಾರೀಕುವರೆಗೆ ನಾವು ಪಾದಯಾತ್ರೆ ಮಾಡ್ತಾಯಿದ್ದೀವಿ. ಇದು ಒಂದು ಶಾಂತಿಯ ಸಂದೇಶ, ಇದು ಹೋರಾಟ ಅಲ್ಲ. ಇದು ನಾವು ನಮ್ಮ ಎಲ್ಲ ಇನ್ನು ಮುಂದೆ ಯಾವುದೇ ಒಂದು ಒಂದು ಜನಾಂಗದವರು ನಮಗೆ ನಮ್ಮ ಈ ಒಂದು ರಾಷ್ಟ್ರಕ್ಕೆ ದುಡಿದವರಿಗೆ ಅವರಿಗೆ ಯಾವುದೇ ಥರದ ನಮ್ಮ ಉಡುಪಿನ ವಿಚಾರ ಇರ್ಬೋದು, ನಮ್ಮ ಸಂಸ್ಕೃತಿಯ ವಿಚಾರ ಇರ್ಬೋದು, ಅವರಿಗೆ ಯಾವುದೇ ಒಂದು ಅಪಸ್ವರ ಯಾರಿಂದಲೂ ಬರಬಾರ್ದು ಅಂತೇಳಿ ನಮ್ಮ ಕಾವೇರಿ ಮಾತೆ ಇಗ್ಗುತಪ್ಪನ ಬೇಡಿಕೊಂಡು ನಾವು ಇವತ್ತು ಈ ಏನು ಪಾದಯಾತ್ರೆ ಕಾರ್ಯಕ್ರಮ ಕುಟ್ಟದಿಂದ ಮಡಿಕೇರಿ ಗಂಟ ಶಾಂತಿಯುತವಾಗಿ ಮಾಡ್ತಾ ಇದ್ದೀವಿ. ಇದು ಎಲ್ಲ ಭಾಳ ಚೆನ್ನಾಗಿ ನೆರವೇರಲಿ ಅಂತೇಳಿ ನಾವು ಆ ಕಾವೇರಿ ಮಾತೆಯನ್ನು ನಾನು ಬೇಡ್ಕೊಳ್ತೀನಿ.
ನಮಸ್ಕಾರ, ನಾನು ಅಜ್ಜಿಗುಟ್ಟಿರ ಪೃಥ್ವಿ ಸುಬ್ಬಯ್ಯ. ಸೊ ಇವತ್ತು ನಮ್ಮ ಜಾಥಾ ಪೊನ್ನಂಪೇಟೆ ಕೊಡವ ಸಮಾಜದಿಂದ ಆರಂಭ ಆಗಿ ಸನ್ಮಾನ್ಯ ಚೆಪ್ಪುಡ ಚಿರಿಯಪಂಡ ಕುಶಾಲಪ್ಪ ಅವರಿಗೆ ಪುತ್ತಳಿಯವರಿಗೆ ಒಂದು ಮಾಲಾರ್ಪಣೆ ಮಾಡಿ ಅಲ್ಲಿಂದ ಹೊರಟು ಪೊನ್ನಂಪೇಟೆ ಮೂಲಕವಾಗಿ ಇವತ್ತು ಗೋಣಿಕೊಪ್ಪ ತಲುಪಿದ್ದೀವಿ. ಅಭೂತಪೂರ್ವವಾದ ಬೆಂಬಲ ಸಿಗ್ತಾ ಇದೆ. ಎಂಟು ಸಾವಿರಕ್ಕೂ ಅಧಿಕ ಜನ ಇವತ್ತು ನಮ್ಮ ಜೊತೆ ಸೇರಿರೋದು ವಿಶೇಷ. ತುಂಬ ಚೆನ್ನಾಗಿದೆ. ಭಾಳ ಜನ ಉತ್ಸಾಹದಿಂದ ನಮ್ಮ ಜೊತೆ ಸೇರಿ ಸೇರಿದ್ದಾರೆ. ಜನರಿಗೆ ನಿಜವಾಗಲೂ ಅರಿವಾಗಿದೆ ನಾವು ಒಂದಾಗಲೇಬೇಕು ಅಂತ ಹೇಳ್ಕೊಂಡು, ಹಾಗೆ ಎಲ್ಲ ಒಂದಾಗಿದ್ದೀವಿ ಅನ್ನೋದನ್ನ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಸೊ
ಸರ್, ರಸ್ತೆ ಉದ್ದಗಲಕ್ಕೂ ಅಭೂತಪೂರ್ವವಾದಂಥ ಸ್ವಾಗತ ಸರ್.
ಹೌದು, ಪ್ರತಿ ಜಾಗದಲ್ಲೂ ನಮಗೆ ಸ್ವಾಗತ ಕೋರ್ತಾನೆ ಇದ್ದಾರೆ ಮತ್ತು ತಿಂಡಿ ತಿನಿಸುಗಳನ್ನು ಅಲ್ಲಲ್ಲಿ ಹಂಚ್ತಾ ಇದ್ದಾರೆ. ನಮಗೆ ಅಷ್ಟೊಂದು ಪ್ರೇರಣೆ ಕೊಡ್ತಾ ಇದ್ದಾರೆ ಇವರು. ಭಾಳ ಚೆನ್ನಾಗಿ ನಡೀತಾ ಇದೆ ಸರ್.
ಸರ್, ಯಾವುದೇ ಬಿಸಿಲಿನ ಲೆಕ್ಕಿಸದೆ ಮಹಿಳೆಯರು ಕೂಡ ನಿಮ್ಮ ಜೊತೆ ಪಾದಯಾತ್ರೆ ಮಾಡಿ.
ತುಂಬ ಮಹಿಳೆಯರು, ಚಿಕ್ಕ ಮಕ್ಕಳು, ವಯಸ್ಸಾದವರು ವೀಲ್ ಚೇರಲ್ಲಿ ಬರ್ತಾ ಇದ್ದಾರೆ. ಅದನ್ನು ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಇಂಟ್ರೆಸ್ಟ್ ಇದೆ ಈ ಕೊಡವಾಮೆ ಬಗ್ಗೆ, ಅದನ್ನ ಹೆಂಗೆ ಉಳಿಸ್ಕೋಬೇಕು ಅನ್ನೋಂಥದ್ದು. ಎಲ್ಲ ಬೀದಿಗಿಳ್ದಿದ್ದೀವಿ. ಇದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ಲು. ನಮ್ಮ ಏನು ನಾವು ಯೋಚನೆ ಮಾಡಿದ್ವಿ, ನಾವೆಲ್ಲ ಒಂದಾಗಬೇಕು, ಒಂದಾಗಿ ನಾವು ಇದನ್ನು ಹೋರಾಡಬೇಕು ಅನ್ನೋದನ್ನ ಇದರಲ್ಲಿ ಸಾಬೀತುಪಡಿಸ್ತಾ ಇದ್ದೀವಿ.
ಸರ್, ಮುಂದೆ ಏನು?
ಮುಂದೆ ಇವಾಗ ಇಲ್ಲಿ ಕೈಕೇರಿ ಭಗವತಿ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಆಗಿದೆ. ಇಲ್ಲಿ ಊಟ ಮುಗಿಸ್ಕೊಂಡು ಮತ್ತೆ ಮುಂದೆ ಹೋಗಿ ಬಿಟ್ಟಂಗಾಲದ ಹೆಗಡೆ ಸಮಾಜದಲ್ಲಿ ನಮ್ಮದು ಇವತ್ತಿನ ಜಾಥಾವನ್ನು ಮುಗಿಸ್ತಾ ಇದ್ದೀವಿ. ದೇಶಿಕ ಅಮರ ನಮ್ಮ ನಮ್ಮ ಕೊಡವ ಭಾಷಿಕ ಜನಾಂಗದವರು ನಮಗೆ ಅಲ್ಲಿ ಊಟದ ವ್ಯವಸ್ಥೆಯನ್ನು ಸಮೇತ ಮಾಡಿದ್ದಾರೆ. ಸೊ ನಾವು ಇವತ್ತಲ್ಲಿ ಉಳ್ಕೊಳ್ತಾ ಇದ್ದೀವಿ.
ಸರ್, ಕೊಡಗು ಧ್ವನಿ ಮೂಲಕ ಜನರಿಗೆ, ಸಮುದಾಯ.
ಏನು ಸಂದೇಶ?
ಏನು ಸಂದೇಶ ಅಂದರೆ, ನಾವು ಕೊಡವರು ಎದ್ದಿದ್ದೇವೆ, ಇದನ್ನು ಕ್ಲಿಯರಾಗಿ ತೋರಿಸ್ತಾನೂ ಇದ್ದೇವೆ. ನಮ್ಮ ಆ, ಸಂಸ್ಕೃತಿ, ನಮ್ಮ ಉಡುಪು, ನಮ್ಮ ಗತ್ತು, ನಾವು ಇದಕ್ಕಾಗಿ ಯಾವ ಲೆವೆಲ್ಗೆ ಬೇಕಾದರೂ ಇಳಿಲಿಕ್ಕೆ ಸಿದ್ಧ ಅನ್ನೋದನ್ನು ನಾವು ತೋರಿಸ್ಲಿಕ್ಕೆ ರೆಡಿಯಾಗಿದ್ದೇವೆ. Thank you.
S, ಇಂದೇತ್ರ ಮೂಂದನೇ ದಿವಸತ್ಲು ನಂಗೆ ಇಲ್ಲಿ ಬಂದಿದ್ದು ಕೂಡಿ ಆಡಿತ್ತು ಬೋಂಡಿಚ್ಚకు ಜನ ಬಂದಿತ್ತು. ನಂಗೆಲ್ಲ ಒಕ್ಕಚ್ಚೆ ಉಳ್ಳದು ಕೊಡವಡ ಅವರು ಸಂಪ್ರದಾಯ ಉಡುಪುಲಿ ನಂಗೆ ಬಂತು ಉಳ್ಳದು ಭಾರಿ ಬಲ್ಯ ಬಲ್ಲೆರಿಕೆ ಆಯ್ನು ನಂಗಕ್ಕೆ ಅಂದ ವಿಷಯತ್ನ ಜ್ಞಾನ ಮಾಡೋಕ. ಇಂಥ ವಿಷಯ ಕುಂಭಮೇಳಕ್ಕೆ ಕೇಟಿಜಿಕ್ಕು ಜನ ಕೂಡಿತಂದು. ಬಟ್ ಇಂದು ಅದೇ ಇದು ಅಂಡ ಪತ್ತು ಪರ್ಸೆಂಟ್ ಆಚೆಗೆ ನಂಗೆ ಕೂಡಿ ತುಂಡು ಭಾರಿ ಖುಷಿ ಅಪ್ಪ. ನಂಗೆ ಕೊಡುವ ಇಂದು ಯೂನಿ you unit ಇಂಜಿತ್ಲ ಅಂದ ಇಕ್ಕೆ ಯೂನಿಟನ್ನು ಕಾಟಿ ಕೊಡ್ತೈತೆ ಎಲ್ಲರಿಗೂ. ದಾರ್ಕು ನಂಗಡ ಹಕ್ಕು ಅದು ಎಂತ ಉಂಡು ಅದನ್ನ ಅರ್ಥ ಅರ್ಥಂಡು ನಂಗಳೆಲ್ಲ ಅಡಿಕಟ್ಟಿದ್ದು ಪೋಪಣ ಅಂತ ವಿಷಯತ್ ನಂಗೆ ಮರ್ಂದ್ರುಂಡು. ಇನ್ನು ಮಿಂಜಕ್ಕೆ ನಂಗೆ ಕೊಡುವ ನಂಗೆ ಕೊಡುವ ಜಾಗತ್ತು ನಂಗೆ ಕೊಡುವ ಕೊಡೋನೈತೆ ನಂಗೆ ಬದುಕುವ ನಂಗೆ ಕೊ ದಾರ್ಕು ಬಿಟ್ಟು ಕೊಡ್ಪ್ಲೆ ನಂಗಡ ಸಂಪ್ರದಾಯ ನಂಗಡ ಗತ್ತು ನಂಗಡ ಅಹಂಕಾರ ಎಂತಂಗೆ ಇಕ್ಕದ್ ನಂಗಡ ನಂಗೆ ದಾರ್ಕು ಬಿಟ್ಟು ಕೊಡ್ಪ್ಲೆ. ಇಂದು ನಾಡ ಕಸಿನ್ ಇರಾನ್ಜಿ ಬಂದಿತ್ತು ನಾದರ್ ನಮ್ಮ ಮಂಗಳ ಕಂಜೆ ಹಂಗೆ ನವೀನ್ ಅಂದು ದಂಡೋಳ್ ಬಂತೆ. ನಾಡ ಫ್ರೆಂಡ್ಸ್ ಎಲ್ಲರೂ ಉಂಡು, ಇಮ್ಮಿ ತಾರಕ್ ಇಮ್ಮಿ ತೇಜ್ ನಂಗೆ ಎಲ್ಲರೂ ಇಲ್ಲಿ ಇಂದು ಕೂಡಿ ತುಂಡು ನಂಗೆ ಎಲ್ಲರೂ ಖುಷಿ ಅಪ್ಪ. ಇಂದ ಟೆಂಪಲ್ರ ಪಕ್ಕ ನಂಗೆ ಬಂದಿತ್ತು. ಇನ್ನು ನಾಳೆ ಒಂದು ಮತ್ತೆಂಜು ಪುನಃ ನಂಗೆ ಇನ್ನನೇ ಕೂಡಿ ಆಡುವ ಮರ್ಕರ ಕತ್ತನೆ. ಅಂದು ಬೋಂಡೆಚ್ಚಕ್ಕೆ ಜನ ಬಂತು ಒಂದು ಲಕ್ಷ ಬಂತು ಕೂಡ ಅಂದ ಜ್ಞಾನ ಮಾಡಿತ್ತು. ಮೂ ಕೂಡಿಸಂಗೆ ನಂಗೆ ಇದು ರೆಕಾರ್ಡ್ ಬ್ರೇಕ್ ಮಾಡ್ದಾನೆ ಕಾನ ಆಪ. ನಂಗೆ ಎಲ್ಲರೂ ಚಾಯ್ತಿಕ್ಕ ಕೊಡವಾಮೆ ಬೊಳಿಯಡು ನಲ್ಲದಾಡು. Thank you so much.
ಕೊಡವಾಮೆ ಬಾಳು ಏನು ಐತಿಹಾಸಿಕ ಪಾದಯಾತ್ರೆ ಇದೆ. ಇವತ್ತು ಮೂರನೇ ದಿನದ ಪಾದಯಾತ್ರೆಯನ್ನು ನಾವು ನಡೀತಾ ಇದ್ದೀವಿ. ಪೊನ್ನಂಪೇಟೆ ಕೊಡವ ಸಮಾಜದಿಂದ ಗೋಣಿಕೊಪ್ಪ ಕೈಕೇರಿಯಲ್ಲಿರ್ತಕ್ಕಂಥ ಈ ಭಗವತಿ ದೇವಸ್ಥಾನದವರೆಗೆ ಇದೀಗ ಒಂದು ಏಳರಿಂದ ಎಂಟು ಕಿಲೋಮೀಟರ್ ದೂರವನ್ನು ಇವತ್ತು ನಾವು ಕ್ರಮಿಸಿದ್ದೀವಿ. ಈ ಪೊನ್ನಂಪೇಟೆಯಿಂದ ಗೋಣಿಕೊಪ್ಪಕ್ಕೆ ಬರ್ತಕ್ಕಂಥ ಈ ಮಾರ್ಗದಲ್ಲಿ ಸರಿಸುಮಾರು ಹನ್ನೆರಡು ಸಾವಿರಕ್ಕಿಂತಲೂ ಹೆಚ್ಚಿನ ಜನರು ಇವತ್ತು ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರ ಭಾವನೆ ಒಂದೇ, ಈ ಮಣ್ಣಿನಲ್ಲಿ ಏನು ಕೊಡವ ಸಂಸ್ಕೃತಿಯ ಮೇಲೆ ನಡೆಯತಕ್ಕಂಥ ಆ ದೌರ್ಜನ್ಯ ಇದೆ, ಆ ದಬ್ಬಾಳಿಕೆ ಇದೆ, ಈ ದಬ್ಬಾಳಿಕೆ ನಿಲ್ಲಬೇಕು. ಕೊಡವ ಸಂಸ್ಕೃತಿ, ಕೊಡವ ಜನಾಂಗ, ಕೊಡವ ಸಮುದಾಯ ಏನಿದೆ ಆ ಸಮುದಾಯ ಈ ಮಣ್ಣಿನ ಮೂಲ ನಿವಾಸಿಗಳು. ಈ ಮೂಲ ನಿವಾಸಿಗಳನ್ನು ಈ ಮಣ್ಣಿನಲ್ಲಿ ಉಳಿಸ್ಕೋಬೇಕು. ಆ ನಿಟ್ಟಿನಲ್ಲಿ ಎಲ್ಲರ ಒಂದೇ ಭಾವನೆಯಿಂದ ನಾವು ಹೋಗ್ತಾ ಇರ್ತಕ್ಕಂಥ ಈ ಒಂದು ಪಾದಯಾತ್ರೆ ಏಳನೇ ತಾರೀಕು ಮಡಿಕೇರಿಯನ್ನು ತಲುಪ್ತಾ ಇದೆ. ಮಡಿಕೇರಿ ತಲುಪ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಮೂವತ್ತು ಸಾವಿರದಷ್ಟು ಜನರು ನಾವು ಬಂದು ಸೇರುವಂಥ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೀವಿ. ಈ ಎಲ್ಲ ಪಾದಯಾತ್ರೆ ಉದ್ದಕ್ಕೂ ಏನು ಈ ಆರು ದಿನಗಳ ಪಾದಯಾತ್ರೆ ಇದೆ, ಅತ್ಯಂತ ಶಾಂತಿಯುತವಾಗಿ, ಯಾವುದೇ ಘೋಷಣೆಗಳಿಲ್ಲದೆ, ಯಾವುದೇ ಭಾಷಣಗಳಿಲ್ಲದೆ ಮೌನವಾಗಿ ನಮ್ಮ ಭಾವನೆಗಳನ್ನು ಹೊತ್ತು ನಾವು ಮಡಿಕೇರಿಗೆ ನಡೀತಾ ಇದ್ದೀವಿ. ಮಡಿಕೇರಿಗೆ ತಲುಪಿದ ನಂತರ ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಾವು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಆ ನಂತರದಲ್ಲಿ ಈ ಪಾದಯಾತ್ರೆ ಸಮಾಪ್ತಿಯಾಗುತ್ತೆ. ಈ ಎಲ್ಲ ಸಂದರ್ಭದಲ್ಲಿ ಅತ್ಯಂತ ಸೌಜನ್ಯದಿಂದ, ಶಾಂತಿಯಿಂದ ನಮಗೆ ಬೆಂಬಲವನ್ನು ಕೋರಿದಂಥ ಎಲ್ಲ ಈ ನಾಡಿನ ಸರ್ವ ಕೊಡವ ಸಂಸ್ಕೃತಿಯ ಕೊಡವ ಸಂಸ್ಕೃತಿಗೆ ಭಾಜನರಾಗಿರ್ತಕ್ಕಂಥ ಎಲ್ಲ ಸಮುದಾಯಗಳಿರ್ಬೋದು, ಕೊಡವ ಸಂಸ್ಕೃತಿಯನ್ನು ಪ್ರೀತಿಸ್ತಕ್ಕಂಥ ಎಲ್ಲ ಅಭಿಮಾನಿಗಳಿರ್ಬೋದು, ಇವರೆಲ್ಲರ ಸಹಕಾರವನ್ನು ನಾವು ಮರೆಯುವಂತಿಲ್ಲ. ಅತೀವವಾದಂಥ ಸಹ ಇದು ಸಂತೋಷವಾಗ್ತಾ ಇದೆ ಈ ಎಲ್ಲರ ಸಹಕಾರ ಮತ್ತು ಅವರ ಆ ಪ್ರೋತ್ಸಾಹವನ್ನು ನೋಡಬೇಕಾದ್ರೆ. ಅದರಿಂದ ಇನ್ನು ಮುಂದೆಯೂ ಸಹ ಅಷ್ಟೇ ಇದೇ ರೀತಿಯಲ್ಲಿ ಶಾಂತ ರೀತಿಯಾದಂಥ ಈ ಪಾದಯಾತ್ರೆ ಮುಂದುವರಿಯಲಿದೆ. ಎಲ್ಲರ ಸಹಕಾರವನ್ನು ಮತ್ತೊಮ್ಮೆ ಕೋರ್ತಾ ಈ ಪಾದಯಾತ್ರೆ ಯಶಸ್ಸಿಗೆ ತಾವೆಲ್ಲರೂ ಭಾಗಿಯಾಗಬೇಕು ಅಂತ ನಾನು ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಸರ್, ಗೋಣಿಕೊಪ್ಪದಲ್ಲಿ ಅಭೂತಪೂರ್ವವಾದಂಥ ಒಂದು ಬೆಂಬಲ ನಿಮಗೆ ಸಿಕ್ತು. ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು, ಮಕ್ಕಳು ಎಲ್ಲ ಬಂದಿದೆ.
ಹೌದು ಹೌದು, ಗೋಣಿಕೊಪ್ಪ ಗೋಣಿಕೊಪ್ಪದಲ್ಲಿ ಪಾದಯಾತ್ರೆಯನ್ನು ನಾವು ನೆನೆಸ್ಕೋಬೇಕಾದ್ರೆ ಒಂದು ರೋಮಾಂಚನ ಆಗ್ತಾ ಇದೆ. ಯಾಕೆಂತಂದರೆ ಸ್ವಯಂ ಪ್ರೇರಿತರಾಗಿ ಸಮಸ್ತ ಈ ದಕ್ಷಿಣ ಕೊಡಗಿನ ಸಮಸ್ತ ಜನರು ಸಹ ಕೊಡವ ಸಂಸ್ಕೃತಿಯ ಆ ಸಮುದಾಯದವರಿರ್ಬೋದು ಹಾಗೂ ನಮ್ಮ ಈ ಕೊಡವ ಸಂಸ್ಕೃತಿಯನ್ನು ಪ್ರೀತಿಸ್ತಕ್ಕಂಥ ನಮ್ಮ ಅಭಿಮಾನಿಗಳಿರ್ಬೋದು, ಎಲ್ಲರೂ ಸಹ ಬಂದು ಇಲ್ಲಿ ಭಾಗವಹಿಸಿ ಅವರವರ ಸೇವೆಯನ್ನು ಮಾಡುವುದರ ಮೂಲಕ, ಈ ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕುವುದರ ಮೂಲಕ ಒಂದು ಅಭೂತಪೂರ್ವವಾದಂಥ ಯಶಸ್ಸನ್ನು ಈ ಗೋಣಿಕೊಪ್ಪದಲ್ಲಿ ಕೊಟ್ಟಿದ್ದು ಕೊಟ್ಟಿದ್ದಾರೆ. ಇದು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಗಂಟೆ ಆಗಬೇಕು. ಏನು ಅಂತಂದರೆ ಈ ಕೊಡವ ಸಂಸ್ಕೃತಿ ಅಥವಾ ಈ ಕೊಡವ ಸಮುದಾಯ ಅಂತ ಹೇಳುವಂಥದ್ದನ್ನು ಆ ಇಲ್ಲಿ ಹೊಸಕಿ ಹಾಕುವಂಥ, ಆ ದಬ್ಬಾಳಿಕೆ ನಡೆಸುವಂಥ ಪ್ರವೃತ್ತಿ ಇಲ್ಲಿಗೆ ನಿಲ್ಲಬೇಕಾಗುತ್ತೆ. ಇದೊಂದು ಎಚ್ಚರಿಕೆಯ ಗಂಟೆ ಅಂತ ಸಹ ಇದನ್ನು ಸರ್ಕಾರ ತೆಗೆದುಕೊಳ್ಬೇಕಾಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.